ಹೆಚ್ಚು ಕತ್ತಲು ಆವರಿಸುವಂತಹ ಮಾಸ ಇದು. ಹಗಲಿ ಕಡಿಮೆ, ರಾತ್ರಿ ಜಾಸ್ತಿ. ಇಂಥ ದೀರ್ಘ ರಾತ್ರಿಯನ್ನು ಒಳಗೊಂಡಿರುವಂತಹ ಮಾಸ ಏನಿದೆಯಲ್ಲ, ಅದು ಇಂದಿನಿಂದ ಪ್ರಾರಂಭ. ಇಂತಹ ಕತ್ತಲು ಜಾಸ್ತಿ ಆವರಿಸುವಂತಹ ಈ ಮಾಸದೊಳಗೆ ದೀಪಗಳನ್ನು ಬೆಳಗಿಸುವಂತಹ ಒಂದು ಸಂಪ್ರದಾಯವನ್ನ ನಮ್ಮ ಹಿರಿಯರು ಹಾಕಿಕೊಟ್ಟಾರೆ. ದೀಪಾವಳಿ ಒಳಗೆ ಅಟ್ಟ ದೀಪ ಹಚ್ಚುವುದಿಲ್ಲ. ದೀಪಾವಳಿ ಒಳಗೆ ಮನ್ಯಾಗ, ಜಗಲಿ ಮುಂದ, ಹೊಸಲಿ ಮ್ಯಾಲ, ಹೊರಗ ಅಂಗಳದಾಗ ಎಲ್ಲಾ ಕಡೆ ದೀಪ ಹಚ್ತೀವಿ. ಇಂದಿನಿಂದ ದೀಪ ಹಚ್ಚುವುದು ಪ್ರಾರಂಭ ಆಗಿ ಊರಾಗಿರುವಂತಹ ದೇವರುಗಳಿಗೆ, ಮನೆ ದೇವರು, ಕುಲದೇವರು, ಧರ್ಮದೇವರು, ಆಯಾ ದೇವರಿಗೆಲ್ಲ ದೀಪ ಹಚ್ಚಿ ಬರುವಂತಹ ಒಂದು ವಾಡಿಕೆ ಈ ಕಾರ್ತೀಕ ಮಾಸದೊಳಗದ. ಮೊದಲೆಲ್ಲ ಎಣ್ಣೆ ಬತ್ತಿಯ ದೀಪಗಳು ಏನ್ರಿ, ಗಾಣದ ಎಣ್ಣೆ ಹಚ್ಚಿ ಗಾಣದ ಎಣ್ಣೆಲೆ ದೀಪ ಬೆಳಗಿಸುವಂತಹದ್ದು. ಆಮೇಲೆ ಬೇರೆ ಬೇರೆ ಸೂರ್ಯಕಾಂತಿ ಎಣ್ಣೆನೋ ಮತ್ತೊಂದು ಪ್ರಾರಂಭ ಆಯಿತು. ಆಮೇಲೆ ಕಲ್ಲೆಣ್ಣೆ ಅಂದ್ರೆ ಚಿಮಣೆ ಎಣ್ಣೆ, ಸೀಮೆ ಎಣ್ಣೆ ಅಂತೀರಲ್ಲ, ಆ ಒಂದು ದೀಪವನ್ನು ಬೆಳಗಿಸುವುದು ಪ್ರಾರಂಭ. ಆ ನಂತರ ಇವತ್ತು ಎಲ್ಲಿಗೆ ಬಂದದಂದ್ರೆ ವಿದ್ಯುತ್ತಿನಿಂದ ಹಚ್ಚುವಂತಹ ದೀಪಗಳವರೆಗೆ ಬಂದಿದ್ದೀವಿ. ಎಣ್ಣೆ ಬತ್ತಿಯ ದೀಪ, ಸೀಮೆ ಎಣ್ಣೆಯ ದೀಪ, ಮತ್ತೇನಪ್ಪಾ ಅಂದ್ರೆ ವಿದ್ಯುತ್ತಿನ ದೀಪ, ಹೀಗೆ ಯಾವುದೇ ದೀಪಗಳನ್ನು ಬೆಳಗಿಸಲಿ ಎಲ್ಲಾ ದೀಪಗಳೇನಪ್ಪಾ ಅಂದ್ರೆ ಬೆಳಕನ್ನೇ ಕೊಡ್ತಾವ. ನಮ್ಮ ನಿಮ್ಮ ಬದುಕನ್ನ ಮಾಡಿಕೊಂಡು ಹೋಗ್ಲಿಕ್ಕೆ ಬೆಳಕನ್ನ ಕೊಡುವಂತವೆಲ್ಲ ದೀಪಗಳು. ಬದುಕಿಗೆ ಬದುಕನ್ನ ಮಾಡ್ಲಿಕ್ಕೆ ಮನೆ ಮನೆಗೆ ಹೊರಗೆ ಎಲ್ಲಾ ಕಡೆಗಳಲ್ಲಿ ಹಚ್ಚುವ ದೀಪಗಳೆಲ್ಲ ಬೆಳಕನ್ನು ಕೊಡ್ತಾವ. ಆದ್ರೆ ನಾವು ಹಚ್ಚುವ ಎಲ್ಲಾ ದೀಪಗಳು ಅದು ಒಂದಿರಲಿ, ನೂರಿರಲಿ, ಸಾವಿರ ಇರಲಿ, ಲಕ್ಷ ಇರಲಿ, ಕೋಟಿ ಇರಲಿ, ಎಷ್ಟೇ ದೀಪಗಳನ್ನು ನಾವು ಹಚ್ಚಬಹುದು, ಆದ್ರೆ ಆ ಎಲ್ಲ ದೀಪಗಳು ಕೇವಲ ಹೊರಗಿನ ಕತ್ತಲೆಯನ್ನ ಕಳೆದು ನಮಗೆಲ್ಲ ಬದುಕನ್ನ ಮಾಡ್ಕೊಳಕ ಒಂದಿಷ್ಟು ಬೆಳಕನ್ನ ಕೊಡ್ತಾವ. ಆದ್ರೆ ನಮ್ಮ ಮನದ ಒಳಗಿನ ಕತ್ತಲೆಯನ್ನ ಕಳೆಯುವ ಶಕ್ತಿ ಆ ಹೊರಗಿನ ದೀಪಗಳಿಗೆ ಇಲ್ಲ. ನಮ್ಮ ಮನದೊಳಗಿನ ಕತ್ತಲೆಯನ್ನ, ಅಜ್ಞಾನದ ಕತ್ತಲೆಯನ್ನ ಕಳೆಯುವಂತಹ ಶಕ್ತಿ ಈ ಹೊರ ಹಚ್ಚುವಂತ ಈ ಎಣ್ಣೆ ಬತ್ತಿಯ ದೀಪಕ್ಕಾಗಲಿ, ಸೀಮೆ ಎಣ್ಣೆಯ ದೀಪಕ್ಕಾಗಲಿ, ವಿದ್ಯುತ್ತಿನಿಂದ ಬೆಳಗುವಂತ ಈ ದೀಪಗಳಿಗಾಗಲಿ ಆ ಶಕ್ತಿ ಇಲ್ಲ. ನಮ್ಮ ಮನದೊಳಗಿನ ಆ ಅಜ್ಞಾನದ ಕತ್ತಲೆಯನ್ನ ಕಳೆಯುವಂತ ಶಕ್ತಿ ಯಾವ ದೀಪಕ್ಕದ ಅಂದ್ರೆ ಜ್ಞಾನ ದೀಪಕ್ಕದ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಮ್ಮ ನಿಮ್ಮ ಮನದೊಳಗೆ ಯಾವ ದೀಪವನ್ನ ಬೆಳಗಿಕೊಳ್ಬೇಕು ಅಂದ್ರೆ ಜ್ಞಾನದ ದೀಪವನ್ನ ಬೆಳಗಿಕೊಳ್ಬೇಕು.
ಜ್ಞಾನದ ದೀಪ, ಅರಿವಿನ ದೀಪ, ಪ್ರಜ್ಞೆಯ ದೀಪ, ತಿಳುವಳಿಕೆಯ ದೀಪ, ಇಂಥ ದೀಪವನ್ನ ನಮ್ಮ ಮನದೊಳಗೆ ಬೆಳಗಿಕೊಳ್ಳೋದ್ರಿಂದ, ನಮ್ಮ ಮನಸ್ಸಿನಾಗ ಹಚ್ಕೊಳ್ಳೋದ್ರಿಂದ ನಮ್ಮ ಜೀವನ ಅದು ಉದ್ಧಾರ ಆಗ್ತದ, ನಮ್ಮ ಜೀವನ ಬೆಳಗುತ್ತದ ಅಂತ. ನಮ್ಮ ಮನಿ ಬೆಳಗಾಕ, ನಮ್ಮ ಅಂಗಳ ಬೆಳಗಾಕ, ನಮ್ಮ ಊರು ಬೆಳಗಾಕ, ಮುಂದೆ ನಮ್ಮ ಬದುಕು ಮಾಡ್ಕೊಳಕ ಹೊರಗಿನ ದೀಪ ಸಹಾಯ ಮಾಡ್ತಾವ. ಇನ್ನ ನಮ್ಮ ಮನದಾಗ ಹಚ್ಕೊಳ್ಳುವಂತಹದ್ದೈತಲ್ಲ, ಅರಿವಿನ ದೀಪ, ಜ್ಞಾನದ ದೀಪ, ಪ್ರಜ್ಞೆಯ ದೀಪ ಅಂತಾರಲ್ಲ, ಇದೇನ್ ಮಾಡ್ತದ ಅಂತಂದ್ರೆ ನಮ್ಮ ಅಜ್ಞಾನವನ್ನು ಕಳೆದು, ನಮ್ಮ ಅಂಧಶ್ರದ್ಧೆಯನ್ನು ಕಳೆದು ನಮ್ಮನ್ನ ಏನಪ್ಪಾ ಅಂದ್ರೆ ಉದ್ಧಾರದ ಹಾದಿಗೆ ತಗೊಂಡು ಹೋಗ್ತದ. ನಮ್ಮನ್ನ ಮುಕ್ತಗೊಳಿಸುವಂತ ಶಕ್ತಿ, ನಮ್ಮನ್ನ ದೇವರನ್ನಾಗಿ ಮಾಡುವ ಶಕ್ತಿ ಆ ಅರಿವಿಗೆ, ಆ ಜ್ಞಾನಕ್ಕೆ, ಆ ತಿಳುವಳಿಕೆಯ, ಆ ಪ್ರಜ್ಞೆಯ ದೀಪಕ್ಕೈತಿ ಅನ್ನುವಂತಹದ್ದನ್ನ ನಾವೆಲ್ಲ ತಿಳ್ಬೋದು. ಅದಕ್ಕೆ ಬಸವಣ್ಣವರು ಹೇಳಿದ್ರಲ್ಲ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ ಹೇಳಿ. ಜ್ಞಾನದ ಬಲ ಹೆಚ್ಚಿತ್ತು ಅಂದ್ರೆ ಅಜ್ಞಾನ ತಂತಾನ ಹೋಗ್ಬಿಡುತ್ತೆ. ಅಜ್ಞಾನ ಓಡಿಸ್ಬೇಕು ಅಂದ್ರೆ ನಾವೆಲ್ಲ ಜ್ಞಾನವಂತರಾಗಬೇಕು. ಜ್ಞಾನದ ಬಲ ಹೆಚ್ಚಾತು ಅಂದ್ರೆ ಅಜ್ಞಾನ ತಾನ ದೂರ ಆಗಿ ಬಿಡ್ತದೆ. ಕತ್ತಲ ದೂರ ಆಗಬೇಕು ಅಂದ್ರೆ ನಾವು ಜ್ಯೋತಿಯನ್ನ, ದೀಪವನ್ನ ಹಚ್ಚುವಂತವರಾಗಬೇಕು. ನೋಡ್ರಿ, ಅಜ್ಞಾನ ಎಷ್ಟ ಇರ್ಲಿ, ಆ ಅಜ್ಞಾನವನ್ನ ಕಳ್ಕೊಳಕ ಒಂದು ಜ್ಞಾನದ ಮಾತು ಸಾಕು. ಒಂದು ಜ್ಞಾನದ ಮಾತು, ಒಂದು ತಿಳುವಳಿಕೆಯ ಮಾತು ಸಾಕು. ನಿಜಗುಣ ಶಿವಯೋಗಿಗಳ ಒಂದು ಮಾತೈತಲ್ಲ, ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕ್ತಿ. ಶ್ರೀ ಗುರುವಿನ ಒಂದ ಒಂದು ಮಾತು ಕೇಳಿದ್ರೂ ಸಾಕು. ಕೇಳುವ ರೀತಿ ಒಳಗ, ಅವರು ಹೇಳುವ ರೀತಿ ಒಳಗ ಸರಿಯಾಗಿ ನಾವು ಒಂದೇ ಒಂದು ಮಾತನ್ನ ಕೇಳಿದ್ರೂ ಸಾಕು. ಸದ್ಗುರುವಿನ, ಶ್ರೀ ಗುರುವಿನ ಒಂದೇ ಒಂದು ಮಾತನ್ನ ಕೇಳಿದ್ರೂ ಸಾಕು, ನಮ್ಮ ಜೀವನ ಉದ್ಧಾರ ಆಗಿಬಿಡ್ತದೆ, ಮುಕ್ತ ಆಗಿಬಿಡ್ತದ ಅಂತ ಹೇಳ್ತಾರೆ. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕ್ತಿ. ಒಂದು ಮಾತು, ಗುರುವಿನ ಒಂದು ಮಾತನ್ನ ಸರಿಯಾಗಿ ಕೇಳಿದ್ರೆ ಸಾಕು, ನಾವು ಮುಕ್ತರಾಗಿ ಹೋಗ್ತೀವಿ ಅಂತ ಹೇಳಿ.
ಅಂದ್ರೆ ಎಷ್ಟು ಶಕ್ತಿ ಇರ್ಬೇಕು ನೋಡ್ರಿ ಆ ಮಾತಿನೊಳಗೆ. ಶ್ರೀ ಗುರುವಿನ ಮಾತಿನೊಳಗೆ ಅಂಥ ಶಕ್ತಿ ಅದ. ಕೇಳಿದಗಳೇ ನಮ್ಮನ್ನೆಲ್ಲ ಮುಕ್ತ ಮಾಡಿಬಿಡುವಂತ ಶಕ್ತಿ ಆ ಮಾತಿನೊಳಗದ. ಕೇಳಿದಗಳೇ ನಮ್ಮನ್ನ ಮುಕ್ತಿ ಹಂತಕ್ಕೆ ಒಯ್ತದ, ಮುಕ್ತರನ್ನಾಗಿ ಮಾಡ್ತದ ಆ ಮಾತು. ಅಂದ್ರೆ ಆ ಮಾತಿಗೆಂತ ಶಕ್ತಿ ಅದ ಅನ್ನುವಂತದ್ದು. ಹಾಗಾಗಿ ಆ ಗುರುವಿನ ಮಾತನ್ನೇ ನಾವು ಹಿಂಗ ಕೇಳಬೇಕಲ್ಲ, ನಾವ್ ಯಾರು, ನಾವೇನು, ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಮರೆತು ನಾವು ದೇವರೇ ಇದ್ದೀವಿ ಅನ್ನುವ ಭಾವ ಬರುವ ಹಾಗೆ ಕೇಳಬೇಕು ಅಂತ ವಿವರಣೆ ಮಾಡ್ತಾರ. ನಮ್ ಗುರುಗಳು ಹೇಳ್ತಿದ್ರು, ಹೆಂಗ್ ಹೇಳ್ಯಾರ ನೋಡ್ರಿ ನಿಜಗುಣ ಶಿವಯೋಗಿಗಳು, ಕೇಳಿದಗಳೇ ಮುಕ್ತಿ ಆಗ್ಬೇಕು, ಆಗಳಹುದು ಅಂತಾರಲ್ಲ, ಕೇಳಿದಗಳೇ ಮುಕ್ತಿ. ಏನ್ರಿ ಅಜ್ಜರ, ಕೇಳೇ ಕೇಳ್ತಾರ ಸಾವಿರಾರು ಮಂದಿ, ಮುಕ್ತ ಆದವರನ್ನ ನಾವು ನೋಡಕ್ ಸಾಧ್ಯ ಆಗುದಿಲ್ಲ, ಮತ್ತ ಕೇಳಿದಗಳೇ ಮುಕ್ತಿ ಆಗ್ತದ ಅಂತಂದ್ರೆ ಹೆಂಗ್ರಿ ಅದು ಆಗ್ತದ? ಹಂಗ ಕೇಳ್ಬೇಕು ನಾವು. ಶ್ರೀ ಗುರುಗಳ ಸದ್ಗುರುಗಳ ಮಾತುಗಳನ್ನ ಹಂಗ ನಾವು ಶ್ರದ್ಧೆಯಿಂದ ಕೇಳಿದ್ರೆ ಆ ಕ್ಷಣನ ಮುಕ್ತಿ ಅಂತ ಹೇಳ್ತಾರೆ. ಅದು ಉದಾಹರಣೆ ಕೊಡ್ತಿದ್ರು ನಮ್ ಗುರುಗಳು. ನೋಡ್ರಿ, ಕಡ್ಡಿ ಕೆರೆದಗಳೇ ದೀಪ ಹತ್ತದೋ ಏನ, ಕಡ್ಡಿ ಕೆರೆದ 5 ನಿಮಿಷಕ್ಕ 10 ನಿಮಿಷಕ್ಕ ದೀಪ ಹತ್ತದೋ? ಅವಾಗ ಇಲ್ರಿ ಅಪ್ಪಾರ, ಕಡ್ಡಿ ಕೆರೆದಗಳೇ ದೀಪ ಹತ್ತದ. ನೋಡ್ರಿ, ಆಗಳಹುದು ನರರಿಗೆ ಮುಕ್ತಿ ಅಂತ ಎದಕ್ ಬಳಸ್ಯಾರಂದ್ರ ಕೇಳಿದಗಳೇ ಮುಕ್ತಿ ಆಗ್ತದ. ಎದಕ್ಕ ಹಂಗ ಹೇಳ್ಯಾರಂದ್ರ ಹಿಂಗ ನೋಡಪ್ಪ, ಕಡ್ಡಿ ಕೆರೆದಗಳೇ ದೀಪ ಹೆಂಗ ಹತ್ತದೋ, ಕೇಳಿದಗಳೇ ನಮಗ ನಾವು ಏನು ನಾವು ಯಾರು ಅನ್ನೋದು ಅರ್ಥ ಆಗ್ಬಿಡ್ಬೇಕು, ಹಂಗ ಕೇಳಬೇಕು ಅನ್ನುವಂತ ಮಾತನ್ನ ಹೇಳ್ತಿದ್ರು. ಇರ್ಲಿ, ನಾವಾರು, ನಾವ್ ಎದಕ್ ಬಂದೀವಿ, ನಾವ್ ಏನ್ ಮಾಡಬೇಕು, ಏನ್ ಮಾಡೋದ್ರಿಂದ ನಮ್ಮ ಜೀವನ ಉದ್ಧಾರ ಆಗ್ತದ ಅನ್ನುವಂಥ ಒಂದು ದಾರಿಗೆ ನಮ್ಮನ್ನ ತಂದು ನಿಲ್ಲಿಸುವಂತದ್ ಯಾವುದು ಅಂದ್ರೆ ಆ ಗುರುವಿನ ಮಾತು ಅಂತ ಹೇಳಿ. ಅದಕ್ಕೆ ಕತ್ತಲಿ ಎಷ್ಟರ ಇರ್ಲಿ, ಅದು ನಮ್ಮ ಮನೆ ತುಂಬುವಷ್ಟು, ನಮ್ಮ ಊರು ತುಂಬುವಷ್ಟು, ನಮ್ಮ ದೇಶ, ನಮ್ಮ ವಿಶ್ವವೆಲ್ಲ ತುಂಬುವಷ್ಟೇ ಕತ್ತಲಿದ್ರು ಕೂಡ ನಾವು ಬೆಳಕು ಹಚ್ಕೋತ ಹೋಗ್ಬಿಟ್ರೆ ಅಲ್ಲಲ್ಲಿ ಕತ್ಲೆಲ್ಲ ದೂರ ಹಾಕೋತ ಹೋಗ್ತದ. ಕೋಲ್ಯಾಗ ಒಂದು ದೀಪ ಹಚ್ಚ್ರಿ, ಅಲ್ಲಿ ಕತ್ತಲು ಹೋತು. ಮನೆ ಒಳಗ ಒಂದು ದೀಪ ಹಚ್ಚ್ರಿ, ಅಲ್ಲಿ ಕತ್ತಲು ಹೋತು. ಹಂಗ ಎಲ್ಲೆಲ್ಲಿ ಕತ್ತಲವನ್ನು ನೋಡ್ತೀವೋ ಅಲ್ಲಲ್ಲಿ ಒಂದೊಂದು ದೀಪವನ್ನು ಹಚ್ಕೋತ ಹೋದ್ರೆ ಸಾಕು, ಅಲ್ಲಲ್ಲಿ ಕತ್ತಲೆಲ್ಲ ದೂರ ಆಗಿ ಬಿಡ್ತದ. ಹಾಗೇನಪ್ಪಾ ಅಂತ ಕೇಳಿದ್ರೆ ನಮ್ಮ ಮನದೊಳಗಿನ ಕತ್ತಲ ಹೋಗ್ಬೇಕು ಅಂತಂದ್ರೆ ಗುರುವಿನ ಒಂದೇ ಒಂದು ಮಾತನ್ನೇ ಸರಿಯಾಗಿ ಕೇಳಿದ್ರು ಸಾಕು, ಅಲ್ಲಿಯೇ ನಮಗೇನಪ್ಪಾ ಅಂತಂದ್ರೆ ಎಲ್ಲ ಅಜ್ಞಾನವನ್ನು ಕಳ್ಕೊಳ್ಳುವಂತ ಶಕ್ತಿ ಬರ್ತದ ಅನ್ನುವಂತಹದ್ದು. ಹಾಗಾಗಿ ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ.
ದೀಪ ಸಣ್ಣದಾಕಿರುವಲ್ದಕ್ಕ, ಕತ್ತಲು ಎಷ್ಟಾಕಿರುವಲ್ದಕ್ಕ, ದೀಪ ಸಣ್ಣದಿದ್ರೂ ಸಾಕು, ಅದು ತನ್ನ ಬೆಳಕಿನ ಮೂಲಕ ಕತ್ತಲೆಯನ್ನೇ ದೂರ ಸರಿಸಿ ಬಿಡುತ್ತದಲ್ಲ. ಹಾಗೆ ಮಾತು ಒಂದಿರಲಿ, ಮಾತು ಸಣ್ಣದಿರಲಿ, ಆ ಮಾತು ನಮ್ಮ ಮೇಲೆ ಸರಿಯಾದ ಪರಿಣಾಮವನ್ನುಂಟು ಮಾಡಿತು ಅಂದ್ರೆ ಇರುವ ಅಜ್ಞಾನವನ್ನೆಲ್ಲ ಕಳೆದು ಬಿಡುತ್ತದ. ನೋಡ್ರಿ, ಮಳಿ ಬರಾಕತ್ತದೇನೋ. ಗುಡಿ ಒಳಗ್ ಹೋಗ್ರಿ, ಆ ಕಡೆ ಗುಡಿ ಒಳಗ ಅವಕಾಶದ ತಾಯಂದ್ರು ಅಲ್ಲಲ್ಲಿ ಕುತ್ಕೊಳ್ರಿ. ಮುಂದ್ ಬರ್ರಿ, ಮುಂದ್ ಬರ್ರಿ. ಮನುಷ್ಯ ಒಂದು ಚಲೋ ಮನಿ ಕಟ್ಸಿದ್ನಂತ್ರಿ, ಲಕ್ಷಾಂತರ ಖರ್ಚು ಮಾಡಿದ. ಇತ್ತೀಚೆಗಂತೂ ಬೆಳಕಿಂದಂತಿಲ್ಲ, ಎಲ್ಲಿ ಬರ್ಬೇಕು ಬೆಳಕದು? ಬೆಳಕು ಬರಾಕ ನೀ ದಾರಿ ಕೊಟ್ರೆ ಬರ್ತದ, ಕಿಟಕಿನೂ ಇಲ್ಲ ಬೆಳಕಿಂಡಿನೂ ಇಲ್ಲ ಅಂದ್ರೆ ಹೆಂಗ? ಹಂಗಾರೆ ಏನ್ ಮಾಡ್ಲಿ ಅಂತ ಕೇಳಿದ್ನಂತ. ಏನೂ ಮಾಡೋದು ಬೇಡ, ನೀನೊಂದು 100 ರೂಪಾಯಿ ಖರ್ಚು ಮಾಡಿದ್ರ ಆತು, ಒಂದು ಬೆಳಕಿಂಡಿ ತೆಗೆದು ಬಿಟ್ರ ಆತು, ಬೆಳಕು ತಾನೇ ಬರ್ತದ ಅಂತ ಹೇಳಿ. ಆಗಲಿ ಅಂತ ಇವ ಒಂದು ಬೆಳಕಿಂಡಿಯನ್ನ ಒಂದ್ 100 ರೂಪಾಯಿ ಖರ್ಚು ಮಾಡಿ ಬೆಳಕಿಂಡಿ ವ್ಯವಸ್ಥೆ ಮಾಡಿಕೊಂಡ. ಅವಾಗ ಏನಾತ್ರಿ ಅಂತಂದ್ರೆ ಮನೆ ತುಂಬಾ ಬೆಳಕಾತು ಅಂತ ಹೇಳಿ. ಅವಾಗ ಚಂದ ಆತ್ ನೋಡಿ ಈಗ ಅಂತ ಸಂತೋಷ ಪಟ್ಟಿದ್ ನಾನು. ಹಂಗೇನಪ್ಪಾ ಅಂದ್ರೆ.